ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮಗೆ ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗುವಂಥ ಪ್ರದೇಶದಲ್ಲಿರುವಂಥ ಒಂದು ಪುಣ್ಯಕ್ಷೇತ್ರ ಹಾಗೂ ಪ್ರೇಕ್ಷಣೀಯ ಸ್ಥಳ ಎರಡೂ ಆಗಿರುವಂಥ ಒಂದು ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ನಮ್ಮ ಅಶ್ವತ್ಥನಾರಾಯಣ ಕ್ಷೇತ್ರ, ಶ್ರೀ ಕ್ಷೇತ್ರ ಮಹಿಷಿ ಅಂತ ಹೇಳ್ತೀವಿ. ಇಲ್ಲಿ ಅಶ್ವತ್ಥನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಇದು ಪ್ರಕೃತಿಯ ಮಧ್ಯದಲ್ಲೇ ಇರುವಂಥ ಒಂದು ಸುಂದರವಾದಂಥ ಸ್ಥಳ. ನಾವು ಹೋದಾಗ ತುಂಬಾ ಮಳೆ ಬರ್ತಾಯಿತ್ತು, ಮಳೆಗಾಲ ಆಗಿರೋದ್ರಿಂದ. ಹಾಗಾಗಿ ನಿಮಗೆ ಇದು ಮಳೆನಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಏನು ಮಾಡಲಿಕ್ಕಾಗಿಲ್ಲ ನನಗೆ, ಮಳೆಯಲ್ಲೇ ಶೂಟ್ ಮಾಡಬೇಕಾಯಿತು. ನೋಡಿ ದೇವಸ್ಥಾನದ ಮುಂಭಾಗ. ಇದು ತ್ರೇತಾಯುಗದಲ್ಲಿ ಆಂಜನೇಯನಿಂದ ಸ್ಥಾಪಿತವಾದಂಥ ಕ್ಷೇತ್ರ. ತುಂಬ ಹಳೆಯ ಕ್ಷೇತ್ರನೇ ಇದು ಹೇಳಬೇಕು. ಆ ಕಾಲದಿಂದ ಈ ಕಾಲ ತನಕ ಸಾಕಷ್ಟು ಸತಿ ಜೀರ್ಣೋದ್ಧಾರನೂ ಆಗಿದೆ. ತುಂಬಾ ಚೆನ್ನಾಗಿದೆ. ಪ್ರಕೃತಿ ಮಧ್ಯದಲ್ಲಿರೋದ್ರಿಂದ ಇದರ ಪ ಪೂರ್ತಿ ವಿವರ ಎಲ್ಲ ನಾವು ಇಲ್ಲಿಯ ಗುರುಗಳಿಂದಲೇ ತಿಳ್ಕೊಳ್ಳೋಣ. ಇದು ಶಿವಮೊಗ್ಗದಿಂದ ಇಪ್ಪತ್ತೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ತುಂಗಾ ನದಿ ದಡದಲ್ಲಿದೆ. ತುಂಗಾ ನದಿ ದಡ ಅನ್ನೋದಕ್ಕಿಂತನೂ ತೀರ ಅಂತ ಹೇಳ್ಬೋದು. ಸಮುದ್ರದ ತೀರ ಹೇಗೆ ಮರಳಿನಿಂದ ತುಂಬಿರುತ್ತೋ ಹಾಗೆ ಇಲ್ಲಿ ಕೂಡ ನದಿ ತೀರ ಮರಳಿನಿಂದ ತುಂಬಿದೆ. ಮಕ್ಕಳು ಮರಿಯೆಲ್ಲ ಆಟ ಆಡೋದಕ್ಕೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಒಂದು ದಿನದ ನ ಪ್ರವಾಸ ಮಾಡಬೇಕು ಅಂತ ಅಂದ್ಕೊಳ್ಳೋ ಅಂಥವ್ರಿಗೆ, ಕುಟುಂಬದವ್ರಿಗೆ ಜೊತೆಗೆ, ಮಕ್ಕಳ ಜೊತೆಗೆ ಬರೋವಂಥವ್ರಿಗೆ, ಅಥವಾ ಬೇರೆ ಇನ್ನೇನಾದರೂ ಪ್ರಕೃತಿ ಸೌಂದರ್ಯ ಸವಿಬೇಕು ಅನ್ನುವಂಥ ಮನಸ್ಸಿರುವಂಥವ್ರಿಗೆ ಇಲ್ಲಿ ಬರೋದು ತುಂಬಾ ಉತ್ತಮವಾದಂಥ ಪ್ರದೇಶ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗುವಂಥ ಕ್ಷೇತ್ರ. ಯಾಕೆ ಅಂತಂದರೆ ಇದು ಪುರಾಣ ಪ್ರಸಿದ್ಧವಾದಂಥ ಕ್ಷೇತ್ರ. ರಾಮನಿಂದ ಸ್ಥಾಪ ರಾಮ ಹನುಮಂತನಿಂದ ಸ್ಥಾಪಿತವಾಗಿರುವಂಥ ರಾಮ ಇಲ್ಲಿದ್ದಾರೆ. ಇಲ್ಲಿ ಗುರುವಾರ ಅಮಾವಾಸ್ಯೆ ಬಂದರೆ ಇಲ್ಲಿ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಪಾಪ ಪರಿಹಾರವಾಗುತ್ತೆ ಅಂತ ಅಂದ್ಬಿಟ್ಟು ರಾಮ ಆಂಜನೇಯನಿಗೆ ವಾಗ್ದಾನ ಮಾಡಿದ್ದಾರೆ. ಆ ಬಗ್ಗೆ ಎಲ್ಲ ಡೀಟೇಲಾಗಿ ನಾವು ಗುರುಗಳ ಹತ್ರ ಮಾತನಾಡೋಣ. ಇಲ್ಲಿ ನದಿನಲ್ಲಿ ಸ್ನಾನ ಮಾಡೋದ್ರಿಂದ ಎಷ್ಟು ಪುಣ್ಯ ಅಂದರೆ ಪ್ರಯಾಗದಲ್ಲಿ ನಾವು ಸ್ನಾನ ಮಾಡಿದಷ್ಟೇ ಪುಣ್ಯ ಬರುತ್ತೆ ಅಂತ ಅಂದ್ಬಿಟ್ಟು ಇದು ಕೂಡ ರಾಮ ಹನುಮಂತನಿಗೆ ಹೇಳಿರುವಂಥ ಒಂದು ವ್ಯಾಖ್ಯಾನ ಆಗಿದೆ. ಸುಮಾರು ಇಪ್ಪತ್ತೆರಡು ಕಿಲೋಮೀಟ್ರು ಶಿವಮೊಗ್ಗದಿಂದ ಬಂದರೆ ನಾವು ಎರ ಎಡಭಾಗಕ್ಕೆ ಒಂದು ಸಣ್ಣ ಊರು ಹೋಗುತ್ತೆ. ಹೆದ್ದೂರು ಗ್ರಾಮಕ್ಕೆ ಸೇರಲ್ಪಟ್ಟಿರುವಂಥ ಈ ಮಹಿಷಿ ಅನ್ನೋದೊಂದು ಪುಟ್ಟ ಕ್ಷೇತ್ರ. ಯಾಕೆ ಅಂತಂದರೆ ಇದು ರಾಮ ಈ ಸ್ಥಳದಲ್ಲಿ ರಾಮ ಸೀತೆ ವಾಸ ಮಾಡ್ತಾ ಇದ್ದರು ಅಂತ ತಿಳಿದು ಇಲ್ಲಿಗೆ ಯಾರಿಗೂ ಗೊತ್ತಾಗದಿದ್ದಂಗೆ ಅವ್ರು ವನವಾಸದಲ್ಲಿದ್ದರಲ್ಲ, ಹಾಗಾಗಿ ಆಂಜನೇಯ ಬಂದು ಇಲ್ಲಿ ಅವ್ರ ಸೇವೆ ಮಾಡ್ತಾ ಇರ್ತಾರೆ. ಅದು ಪ್ರತಿದಿನ ಈ ದೇವಸ್ಥಾನದಲ್ಲಿ ಹೆಣ್ಣು ಹೆಣ್ಣಿನ ರೂಪದಲ್ಲಿ ರಂಗೋಲಿ ಹಾಕೋದು, ಬಾಗಿಲು ತೊಳೆಯೋದು, ಆ ಥರ ಎಲ್ಲ ಕೆಲಸ ಎಲ್ಲ ಮಾಡಿದ್ವಿ. ಅವ್ರ ಸೇವೆನೂ ಮಾಡ್ತಾ ಇರ್ತಾರಂತೆ. ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ಕಾರಣಕ್ಕೆ ರಾತ್ರಿ ಹೊತ್ತು ಹೋಗಿ ನದಿನಲ್ಲಿ ಮ ಎಮ್ಮೆ ರೂಪದಲ್ಲಿ ಮಲಗಿಬಿಡ್ತಾ ಇರ್ತಾರಂತೆ.
ಮಲಹಾರ
ಹಾಗಾಗಿ ಈ ಕ್ಷೇತ್ರಕ್ಕೆ ಮಹಿಷಿ ಅಂತ ಹೆಸರು ಬಂದಿತ್ತು ಅಂತ ಹೇಳ್ತಾರೆ. ಲಕ್ಷ್ಮೀ ಶ್ರೀದೇವಿ ಭೂದೇವಿ ಸಹಿತವಾಗಿದ್ದಾಳೆ.
ಮುಖ್ಯ ಪ್ರಾಣ
ಇಲ್ಲಿ ಹನುಮಂತರ ದೇವರ ಗುಡಿ ಇದೆ ನೋಡಿ. ಅಶ್ವತ್ಥನಾರಾಯಣ ಕ್ಷೇತ್ರದ ದೇವರ ದೇವಸ್ಥಾನದ ಪಕ್ಕದಲ್ಲೇ ಎಡಭಾಗದಲ್ಲಿ ಇಲ್ಲಿ ಗುಡಿ ಇದೆ.
ಖುಷಿ ಮರ.
ಜನಗಳು ಇಲ್ಲಿ ತುಂಬಾ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಕಡಿಮೆನೇ. ತುಂಬ ಇಂಟೀರಿಯರ್ ಇದೆಯಲ್ಲ, ಇಲ್ಲಿ ಓಡಾಡೋಕ್ಕೆಲ್ಲ ಬಸ್ ವ್ಯವಸ್ಥೆ ಸ್ವಲ್ಪ ಕಡಿಮೆನೇ ಇದೆ. ಹಾಗಾಗಿ ಓನ್ ವೆಹಿಕಲಲ್ಲಿ ಬರೋರು ಬರ್ತಾ ಇರ್ತಾರೆ, ಮತ್ತು ಸುತ್ತಮುತ್ತ ಹಳ್ಳಿ ಜನಗಳು ಕೂಡ ಬರ್ತಾ ಇರ್ತಾರೆ. ಬಟ್ ಪ್ರಕೃತಿ ಮಧ್ಯದಲ್ಲಿರೋದ್ರಿಂದ ತುಂಬಾ ಚೆನ್ನಾಗಿದೆ ನೋಡಿ. ಇದು ನಾನು ನದಿ ಹತ್ರ ಹೋಗ್ತಾ ಇರೋದು. ನದಿ ಹತ್ರ ತುಂಬ ಹತ್ತಿರದಲ್ಲಿ ತನಕ ನಾನು ಹೋಗೋಕ್ಕಾಗಿಲ್ಲ, ಆಗಲೇ ಪಿಕ್ಚರಲ್ಲಿ ತೋರಿಸಿದಿರಲ್ಲ ಹಾಗೆ ಮರಳಿಂದ ತುಂಬಿರ್ತಾಯಿತ್ತು. ಭಾರಿ ಹಿಂದೆ ಮಳೆಗಾಲ ಇಲ್ಲದೇ ಇದ್ದರೆ ಆ ಥರ ಮರಳಿನಲ್ಲೆಲ್ಲ ನಾವು ಆಟ ಆಡ್ಬೋದು ಅನ್ನೋ ಥರ ಸ್ಥಳ ಆಗಿತ್ತು ಇದು. ಇವತ್ತು ತುಂಬಾ ಗಿಡಗಳೆಲ್ಲ ಬೆಳ್ಕೊಂಡಿದೆ, ನದಿ ತುಂಬ ಹರಿತಾ ಇದೆ. ನಮ್ಗೆ ಆ ಕಡೆ ಹೋಗೋಕ್ಕೂ ಜನ ಬಿಡಲಿಲ್ಲ ನೋಡಿ. ಅದೇ ನದಿ, ಅಲ್ಲಿ ಹೋಗಬೇಡಿ ಅಲ್ಲಿ ಹೋಗಬೇಡಿ ಅಂತ ತಡೆದ್ಬಿಟ್ರು. ಹಾಗಾಗಿ ನಾವು ಅಲ್ಲಿ ಹೋಗೋಕ್ಕಾಗಲಿಲ್ಲ. ದೇವಸ್ಥಾನ ಮಾತ್ರನೇ ತುಂಬಾ ಮಳೆಗಾಲ ಆಗಿರೋದ್ರಿಂದ ಪಾಚಿ ತುಂಬಿಕೊಂಡಿತ್ತು ನೋಡಿ.
ಆ ಕಡೆ ಶ್ರೀದೇವಿ, ಈ ಕಡೆ ಭೂದೇವಿ. ಗರುಡ ವಾಹನ,
ಇದೇ ಅಶ್ವತ್ಥನಾರಾಯಣ
ಹ್ಮ್.
ಪುತ್ರ ಪೌತ್ರ ಪ್ರವರ್ಧನಂ, ಸಂತಾನ ಭಾಗ್ಯವನ್ನು ಸಹ ಕರುಣಿಸಿಕೊಡ್ತೀನಿ ಅಂತ ಅಭಯ ಕೊಟ್ಟಿದ್ದಾರೆ.
ಕ್ಷೇತ್ರ. ಆ ಭಟ್ರ ಹತ್ರನೇ ಮಾತಾಡಿಸ್ಬಿಡೋಣ ನಾವು.
ಅಕಾರ ಉಕಾರ ಮಕಾರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ರೂಪದಲ್ಲಿದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ ಅಂತೇಳಿ ಪ್ರತೀತಿ.
ಹ್ಮ್.
ಮತ್ತು ಅಶ್ವತ್ಥನಾರಾಯಣ ದೇವರು ಇಲ್ಲಿ ಹೇಗೆ ಬಂದರು ಅಂತಂದರೆ, ಇದು ಭೀಮನಕಟ್ಟೆ, ಬಾಳಗಾರು, ಮಹಿಷಿ ಮತ್ತು ಮೃಗವಧ, ಇದೆಲ್ಲ ರಾಮಾಯಣ ಮತ್ತು ಮಹಾಭಾರತ ಕಾಲಘಟ್ಟದಲ್ಲಿ ನಡೆದಂತಹ ಸ್ಥಳ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ಕಾಲದಲ್ಲಿ ದಂಡಕಾರಣ್ಯ ಅಂತ ಇದು, ಅವಾಗ ಆ ಅರಣ್ಯ ಇದು.
ಹ್ಮ್. ಹ್ಮ್.
ಮೃಗವಧೆಯಲ್ಲಿ ಮಾರೀಚನ ಸಂಹಾರ ಮಾಡಿದಂತಹ ಕ್ಷೇತ್ರ. ಅದೇ ರೀತಿ ಬಾಳಗಾರಿನಲ್ಲಿ ಜ್ವಾಲಾ ನರಸಿಂಹದೇವರು, ಋಷಿಮುನಿಗಳೆಲ್ಲ ಪರ್ಣಕುಟೀರಗಳನ್ನು ಕಟ್ಟಿ ತಪಸ್ಸನ್ನು ಮಾಡ್ತಾ ಇದ್ರಂತೆ.
ಹ್ಮ್. ಹ್ಮ್.
ಅವರ ಮಡಿ ಮೇಲ್ಗೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಅವರ ಕುಟೀರಗಳೆಲ್ಲ ಜ್ವಾಲೆಯಿಂದ ಅಂದರೆ ಬೆಂಕಿಯಿಂದ ಸುಟ್ಟು ಹೋಗ್ತಾ ಇತ್ತಂತೆ.
ಹ್ಮ್.
ಆಗ ಶ್ರೀರಾಮಚಂದ್ರ ದೇವರು ಈ ಮಾರ್ಗವಾಗಿ ಬಂದಿದ್ದಾರೆ.
ಹ್ಮ್. ಹ್ಮ್.
ಬಂದಾಗ ಅವರಲ್ಲಿ ಅರಿಕೆ ಮಾಡ್ಕೊಂಡಿದ್ದಾರೆ, ನಮ್ಮ ಮಡಿ ಮೇಲ್ಗೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ನಮ್ಮ ಕುಟೀರಗಳೆಲ್ಲ ಸುಟ್ಟು ಹೋಗ್ತಾ ಇದೆ, ತಾವು ದಯಮಾಡಿ ಉಪಶಮನ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್.
ಆಯ್ತಪ್ಪ, ನಿಮ್ಮ ಇಚ್ಛೆ ಅಂತೇಳಿ ಆಗಲಿ ಅಂತ ಹೇಳಿ ಜ್ವಾಲಾ ನರಸಿಂಹ ದೇವ್ರನ್ನ ನದಿಯಲ್ಲಿ ಮುಳುಗಿಸ್ಬಿಟ್ಟು ಜಲ ನರಸಿಂಹ ಅಂತ ನಾಮಾಂಕಿತ ಮಾಡಿ ಆ ಗುಡಿಯನ್ನು ಖಾಲಿ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಹನುಮಂತನಿಗೆ ಹೇಳಿದ್ದಾರೆ, ನರ್ಮದಾಕ್ಕೆ ಹೋಗಿ ಮೂರು ಮುಕ್ಕಾಲು ಗಳಿಗೆ ಒಳಗಡೆ ಒಂದು ಲಿಂಗವನ್ನು ತೆಗೆದುಕೊಂಡು ಬಾ ಅಂತ.
ಹ್ಮ್. ಹ್ಮ್.
ವಾಯುವೇಗದಲ್ಲಿ ಹೋಗಿದ್ದಾರೆ, ಬರೋದು ಸ್ವಲ್ಪ ತಡ ಆಗಿದೆ. ಆಗ ಅಮ್ಮನವರು ಸೀತಾಮ್ಮನವ್ರ ಮುಖ ನೋಡಿದಾಗ ಅಮ್ಮನವರು ವಾಣಿಕ ಲಿಂಗ ಅಂತ ಮರಳಿನಿಂದ ಒಂದಷ್ಟು ಲಿಂಗವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೇನು ಮಹಾಮಂಗಳಾರತಿ ಮಾಡಬೇಕು, ಸರಿಯಾಗಿ ಹನುಮಂತ ದೇವರು ಬಂದಿದ್ದಾರೆ. ಹೇಳಿದ್ದಾರೆ, ನೀ ತಂತಹ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋಣಪ್ಪ, ಇದನ್ನು ತೆಗೆದುಬಿಡು ಅಂತ. ಎಷ್ಟೇ ಅಂದರೂ ಸೀತಾಮಾತೆ ಇಟ್ಟಂತಹ ಲಿಂಗವನ್ನು ಅವರು ತೆಗಿಲಿಲ್ಲ. ಬದಲಿಗೆ ತಾನು ತನ್ನ ಲಿಂಗವನ್ನು ಬಾಲಕ್ಕೆ ಸುತ್ತಿ ಹಣಿದಾರೆ. ಅದು ಬಾಣಾಕಾರವಾಗಿ ಪಾತಾಳಕ್ಕೆ ಹೋಗಿದೆ ಅಂತ ಪ್ರತೀತಿ. ಆದರೆ ಆ ಊರಿಗೆ ಬಾಣಾಕಾರ ಕ್ಷೇತ್ರ ಅಂತ ಹೆಸರು. ಈಗ ರೂಢಿಯಲ್ಲಿ ಬಾಳಗಾರು ಬಾಳಗಾರಾಗಿದೆ. ಆ ಅಕ್ಷೋಭ್ಯ ತೀರ್ಥ ಮಠ ಇದೆ. ಮಠದ ಹಿಂಭಾಗದಲ್ಲಿ ಹೊಳೆ ಮಧ್ಯದಲ್ಲಿ ಇಷ್ಟತ್ರ ಲಿಂಗ ಇದೆ.
ಹ್ಮ್. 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 ಹ್ಮ್.
ತೀರ್ಥಹಳ್ಳಿ ಹೋಗುವಾಗ ಎಡಭಾಗದಲ್ಲಿ ಕೆಸರಗೋತಿ ಅಂತ ಹೇಳಿ ಒಂದು ಊರಿದೆ. ಅಲ್ಲಿ ಗುಡ್ಡದ ಮೇಲ್ಗಡೆ ದೇವಸ್ಥಾನ, ಈಶ್ವರ ದೇವಸ್ಥಾನ ಇದೆ. ಅದು ವಾಣಿಕ ಲಿಂಗ, ಮರಳಿನಿಂದ ಮಾಡಿರ್ತಕ್ಕಂಥ ಲಿಂಗ. ಶ್ರೀರಾಮಚಂದ್ರ ದೇವರೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು, ಸೀತಾ ಸೀತಾಮಾತನೇ ಮಾಡಿರ್ತಕ್ಕಂಥದ್ದು.
ಭಾರಿ ವಿಶೇಷವಾದಂಥ ಸ್ಥಳ. ಅಲ್ಲೇ ಕೆಳಗಡೆ ಜ್ವಾಲಾ ನರಸಿಂಹ ದೇವರ ನದಿಯಲ್ಲಿ ಮುಳುಗಿಸಿರೋದು ಇದೆ.
ಹ್ಮ್. ಹ್ಮ್ ಹ್ಮ್.
ಅದು ಭಾರಿ ವಿಶೇಷವಾದಂತಹ ಸ್ಥಳ. ಈಗ ತುಂಬ ಮಳೆ ಇರೋದ್ರಿಂದ ನಿಮ್ಗೆ ಈಗ ಕಾಣಲ್ಲ, ಬೇಸಿಗೆ ಟೈಮಲ್ಲಿ ನೋಡ್ಬೋದು.
ಹ್ಮ್ ಹ್ಮ್.
ಅಂದರೆ ತುಂಗಾ ನದಿ ತೀರದಲ್ಲಿ ಭಕ್ತರಿಗೋಸ್ಕರ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳನ್ನು ಮಾಡುವ ಉದ್ದೇಶ. ಸರಿ, ಯಾವಾಗಲೂ ರಾಮಕಾರ್ಯಕ್ಕೆ ದರಾಂದರಿ ಅನ್ಸ್ಕೊಂಡು ಈ ಥರ ಆಯ್ತಲ್ಲ ಅಂಥೇಳಿ ಹನುಮಂತ ದೇವರು ಏನು ಮಾಡಿದ್ದಾರೆ, ಅಲ್ಲಿಂದ ಸೀದಾ ಇಲ್ಲಿ ಬಂದಿದ್ದಾರೆ. ಈ ಊರಿಗೆ ಬಂದುಬಿಟ್ಟು ಒಂದು ಅಶ್ವತ್ಥ ವೃಕ್ಷವನ್ನು ನೆಟ್ಬಿಟ್ಟು ಸೀತಾಪತಿ ಶ್ರೀರಾಮಚಂದ್ರ ದೇವರು ಇಲ್ಲಿದ್ದಾರೆ ಅಂತ ಮನಸಂಕಲ್ಪ ಮಾಡಿ ಬೆಳಗ್ಗೆ ಎದ್ದು ಸ್ತ್ರೀರೂಪ ಮಾಡಿ ರಂಗೋಲಿ ಇತ್ಯಾದಿ ಎಲ್ಲ ಹಾಕಿ ನಿತ್ಯ ಪೂಜೆ ಮುಗಿಸಿ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ದೃಷ್ಟಿಯಿಂದ ನದಿಯಲ್ಲಿ ಎಮ್ಮೆ ರೂಪ ಮಾಡಿ ಮಲಗ್ತಾ ಇದ್ದರಂತೆ.
ಹ್ಮ್.
ಹನುಮಂತ ದೇವರು ಸ್ತ್ರೀರೂಪ ಮತ್ತು ಎಮ್ಮೆ ರೂಪ ಮಾಡಿದ್ರಿಂದ ಈ ಊರಿಗೆ ಮಹಿಷಿ ಅಂತ ಹೇಳಿ ನಾಮಾಂಕಿತ ಆಯಿತು.
ಹ್ಮ್. ಹಾ, ಹೌದಾ?
ಸರಿ, ರಾಮಚಂದ್ರ ದೇವರಿಗೆ ಹನುಮಂತ ದೇವರನ್ನು ಬಿಟ್ಟಿರ್ಲಿಕ್ಕಾಗಲ್ಲ, ಇವರಿಗೆ ಅವ್ರನ್ನ ಬಿಟ್ಟಿರ್ಲಿಕ್ಕಾಗಲ್ಲ. ತಮ್ಮ ತಪದೃಷ್ಟಿಯಲ್ಲಿ ನೋಡಿದ್ದಾರೆ, ಹನುಮಂತ ಇಲ್ಲಿ ಇರೋದು ಗೊತ್ತಾಗಿದೆ, ಸೀದಾ ಇಲ್ಲಿಗೆ ಬಂದಿದ್ದಾರೆ.
ಹ್ಮ್. ಹ್ಮ್.
ಯಾಕಪ್ಪ ಇಲ್ಲಿ ಇದೆಯಾ ಅಂತ ಕೇಳಿದಾಗ ಈ ಕ್ಷೇತ್ರನ ಕ್ಷೇತ್ರವನ್ನು ಪ್ರಯಾಗಕ್ಕೆ ಸಮಾನವಾದಂತಹ ಕ್ಷೇತ್ರ ಮತ್ತು ತೀರ್ಥವನ್ನಾಗಿ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಆಯ್ತಪ್ಪ, ನಿನ್ನ ಇಚ್ಛೆಯಂತೇನೆ ಆಗಲಿ ಅಂಥೇಳಿ ತುಂಗಾ ನದಿಯನ್ನು ಪಶ್ಚಿಮ ವಾಹಿನಿಯಾಗಿ ಮಾಡಿದ್ದಾರೆ. ಅಲ್ಲಿ ಉತ್ತರದಿ ಮಠ ಇದೆ, ಮಠದಿಂದ ಇಲ್ಲಿ ತನಕ ಮಾತ್ರ ಪಶ್ಚಿಮ ವಾಹಿನಿ, ಇಲ್ಲ ಮುಂದೆ ಉತ್ತರಕ್ಕೆ ಹರಿತಾಳೆ.
ಹ್ಮ್. ಹ್ಮ್ ಹ್ಮ್.
ಅಂದರೆ ನದಿ ಹೀಗೆ ಬಂದು ಹೀಗೆ ಎಲ್ ಶೇಪಲ್ಲಿ ಹೋಗುತ್ತೆ. ಯಾವ ಥರ ಅಂತಂದರೆ ತತ್ಪ್ರಯಾಗ ಸಮಂ ತೀರ್ಥಂ ತತ್ರ ಸನ್ನಹಿತೋ ಹರಿ ಅಮಾವಾಸ್ಯಂ ಗುರುದ್ವಾರೆ ಅಶ್ವತ್ಥ ಛಾಯೋದಕ.
ಹ್ಮ್ ಹ್ಮ್.
ಅಂದರೆ ಅಮಾವಾಸ್ಯೆ ಗುರುವಾರ ಬಂದಿರಬೇಕು.
ಹ್ಮ್.
ಅವತ್ತು ಯಾರು ಒಂದೇ ಮನಸ್ಸಿನಿಂದ ನದಿಯಲ್ಲಿ ಸ್ನಾನ ಮಾಡಿ ಭಗವಂತನ ದರ್ಶನ ಮಾಡ್ತಾರೆ ಅವ್ರಿಗೆ ಎಷ್ಟೂ ಪಾಪಗಳ ಪರಿಹಾರ.
ಹ್ಮ್.
ಅಂದರೆ ಬ್ರಹ್ಮಹತ್ಯೆ, ಸ್ತ್ರೀ ಹತ್ಯೆ, ಗೋಹತ್ಯೆ ಎಂಥ ದೊಡ್ಡ ದೊಡ್ಡ ಶಾಪಗಳಿದ್ದರೂ ಸಹ ಬರೀ ನದಿಯಲ್ಲಿ ಸ್ನಾನ ಮಾಡಿ ಅವನ ದರ್ಶನ ಮಾತ್ರದಿಂದ ಅಷ್ಟೂ ಪಾಪಗಳ ಪರಿಹಾರ ಆಗುತ್ತೆ. ಮತ್ತು ಪ್ರಯಾಗದಲ್ಲಿ ಕೊಟ್ಟಂತಹ ಮುಕ್ತಿಯನ್ನು ಇಲ್ಲಿ ಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಮತ್ತು ಅಶ್ವತ್ಥ ವೃಕ್ಷದಲ್ಲಿ ಅಶ್ವತ್ಥನಾರಾಯಣ ರೂಪಿಯಾಗಿದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ. ಯಾರಿಗೋಸ್ಕರ? ಹನುಮಂತನಿಗೋಸ್ಕರ, ವಾಯುದೇವರಿಗೋಸ್ಕರ ಶ್ರೀರಾಮಚಂದ್ರ ದೇವರೇ ಅಶ್ವತ್ಥನಾರಾಯಣನ ಅವತಾರ ಮಾಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಯಾವ ಥರ ಅಂತಂದರೆ ಪ್ರವಕ್ಷಾಮಿ ಸರ್ವಾಭಿಷ್ಟ ಫಲಪ್ರದಂ ಪುತ್ರಕಾಮಸ್ತ ದೇವರ್ಷೇ ಶ್ವೇತವರ್ಣಂ ಸುಶೋಭನಂ ಸಮಸ್ತ ಶುಭದಾತಾರಂ ಸರ್ವದಾ ಅಭಯಪಾಣಿನಂ ಶಂಖಚಕ್ರಧರಂದೇವಂ ಪೂರ್ಣೇಂದು ಸದೃಶಾನಂ ಅಷ್ಟಬಾಹು ಸಮಾಯುಕ್ತಂ ಸಲಕ್ಷ್ಮೀಕಂ ಚ ಸೋರುತಂ. ಅಂದರೆ ಅಷ್ಟಬಾಹು ಮೂರ್ತಿ ಅಂತಂದರೆ ವಿಶ್ವರೂಪ ಮೂರ್ತಿ ಅಂತ, ಭಾರಿ ವಿಶೇಷವಾದಂತಹ ಶಕ್ತಿ ಮತ್ತು ಸಾನ್ನಿಧ್ಯ ಇರುವಂತಹ ಮೂರ್ತಿ ಅಂತ.
ಹ್ಮ್ ಹ್ಮ್.
ಅಂಥ ಅವತಾರವನ್ನು ಮಾಡಿ ಲಕ್ಷ್ಮೀ ಸಹಿತರಾಗಿಲ್ಲಿದ್ದು ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡ್ತೀನಿ ಅಂತ ವಚನ ಕೊಟ್ಟಿದ್ದಾರೆ ಅಂತೇಳಿ ಪ್ರತೀತಿ. ನೀವೆಲ್ಲ ಕಡೆ ಅಶ್ವತ್ಥ ವೃಕ್ಷಗಳನ್ನು ನೋಡ್ತೀರಿ. ಅಶ್ವತ್ಥ ವೃಕ್ಷದಲ್ಲಿ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಶ್ವತ್ಥ ವೃಕ್ಷದಲ್ಲಿ ಅಶ್ವತ್ಥನಾರಾಯಣನ ರೂಪ ಮಹಿಷಿಲಿ.
ಹ್ಮ್ ಹ್ಮ್.
ಇದು ಭಾರಿ ವಿಶೇಷವಾದಂತಹ ಸ್ಥಳ ಅಂತ.
ಹ್ಮ್. ಹ್ಮ್ ಹ್ಮ್.
ಮತ್ತು ಚೈತ್ರ ಶುದ್ಧ ಪೌರ್ಣಿಮ, ಚಿತ್ರಾ ಪೂರ್ಣಿಮಾ ಇಲ್ಲಿ ರಥೋತ್ಸವ. ಮೊದಲೇ ಧ್ವಜಾರೋಹಣ, ಮಹಾರಥೋತ್ಸವ, ಅವಭೃತ ಅಂತೇಳಿ ಮೂರು ದಿವಸ ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್ ಹ್ಮ್.
ಅಂದರೆ ಬೆಂಗಳೂರು ಕರಗ, ಹನುಮತ್ ಜಯಂತಿ, ಶಿಕಾರಿಪುರ ಹುಚ್ಚರಾಯ ಸ್ವಾಮಿ ರಥೋತ್ಸವ, ಅದೆಲ್ಲ ಒಂದೇ ದಿವಸ ಹನುಮತ್ ಜಯಂತಿ ಬರುತ್ತೆ ಅವತ್ತು, ಚಿತ್ರಾ ಪೂರ್ಣಿಮಾ ಬರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತು ನಮ್ಮ ಅಶ್ವತ್ಥನಾರಾಯಣ ದೇವರಿಗೆ ಶಾವಿಗೆ ಪರಮಾನ್ನ ಭಾರಿ ವಿಶೇಷವಾದಂತಹ ಭಕ್ಷ್ಯ.
ಹ್ಮ್ ಹ್ಮ್.
ಇಲ್ಲಿ ಸಂಕ್ಷಿಪ್ತ ಮಾಹಿತಿ ಹೇಳಿಕೊರೋ ತುಂಬ ಇದೆ, ಸಂಕ್ಷಿಪ್ತ ಆಯಿತು.
ಹ್ಮ್. ಹಾಂ ಹಾಂ. thank you ಭಟ್ರೆ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Thank you, bye bye.